ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರು ಒಂದೇ ವೇದಿಕೆಯಲ್ಲಿ ಪ್ರಸ್ತುತಪಡಿಸುವ ಈ ಕಾರ್ಯಕ್ರಮ ಬಹಳಷ್ಟು ಸಂಗೀತ ಆಸಕ್ತರ ಒಂದು ಆಕರ್ಷಣೆ ಕೂಡ ಕಾರಣ ಆಗ್ತಾ ಇದೆ. ಮತ್ತೆ ಎಲ್ಲ ಕಲಾವಿದರ ಪರಿಚಯವನ್ನು ಕೂಡ ನಾವು ತಮಗೆ ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಮುಕ್ತ ಪ್ರವೇಶ ಇರ್ತದೆ. ಸಂಗೀತ ಆಸಕ್ತರಿಗೆ ಮುಕ್ತ ಪ್ರವೇಶ ಕೂಡ ಇರ್ತದೆ. ಆರಂಭದಲ್ಲಿ ಈ ಒಂದು ಕಲಾಸಾಧನ ಸಂಗೀತ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ, ಬಳಿಕ ವಿಭಾ ನಾಯಕ್ ಅವರಿಂದ ಎರಡನೇ ಕಾರ್ಯಕ್ರಮ, ಹಾಗೆ ಸಂಜೆ 6:30ರಿಂದ 8 ಗಂಟೆವರೆಗೆ ಈ ಒಂದು ಜುಗುಲ್ಬಂದಿ ಕಾರ್ಯಕ್ರಮ ಉಸ್ತಾದ್ ರಫೀಕ್ ಖಾನ್ ಹಾಗೆ ರಾಜೇಂದ್ರ ನಾಕೋಡ್ ಹಾಗೂ ಸಮೀರ್ ರಾವ್ ಅವರು, ರಾಜೇಂದ್ರ ನಾಕೋಡ್ ಅವರು ತಬಲಾದಲ್ಲಿ, ಹಾಗೆ ಉಸ್ತಾದ್ ರಫೀಕ್ ಖಾನ್ ಅವರು ಸಿತಾರ್ನಲ್ಲಿ, ಹಾಗೆ ಸಮೀರ್ ರಾವ್ ಅವರು ಫ್ಲೂಟ್ ಕೊಳಲ್ನಲ್ಲಿ ಒಂದು ಜುಗಲ್ಬಂದಿಯನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ. ಸಾರ್ವಜನಿಕರಿಗೆ ಮತ್ತು ಸಂಗೀತ ಆಸಕ್ತರಿಗೆ ಮುಕ್ತ ಪ್ರವೇಶ ಇರ್ತದೆ. ಓಷನ್ ಸಭಾಂಗಣ, ಪೆಸಿಫಿಕ್ 5 ಹಿಂಭಾಗದ ಎರಡನೇ ಮಹಡಿ.
ತಾವೆಲ್ಲರೂ ಬರಬೇಕು. ಸ್ಯಾಟರ್ಡೆ 3 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈಗಲೇ ಅವರೆಲ್ಲ ಹೇಳಿದ್ದಾರೆ. ಸೊ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತೇನೆ.